Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಬಂದುಬಿಟ್ಟು ಭಾನುವಾರ ಮತ್ತು ಸೋಮವಾರ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಮತ್ತು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆನೇ ನಾನು ಊರಿಗೆ ಹೊರಡಬೇಕಿತ್ತು. ಹಾಗಾಗಿ ಬೆಂಗಳೂರಲ್ಲಿ ಮನೆಯೆಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ನಂತರ ಎಳ್ಳು ಬೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಕೊಬ್ಬರಿ ಎಲ್ಲ ತುರಿದು ಹಾಗೆ ಒಣಗಿಸ್ಕೊತಾ ಇದ್ದೀನಿ ಬಿಸಿಲಲ್ಲಿ. ನಾನು ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದ್ರಿಂದ ಏನು ಜಾಸ್ತಿ ಟೈಮ್ ಏನು ಒಣಗಿಸ್ಲಿಲ್ಲ. ಒಂದು ಬಿಸಿಲೆಲ್ಲ ಚೆನ್ನಾಗಿತ್ತು ಅಂತೇಳ್ಬಿಟ್ಟು ಒಂದು ಮಧ್ಯಾಹ್ನವರೆಗೂ ಹಾಗೆ ಇಟ್ಟೆ. ಕೊಬ್ಬರಿ, ಬೆಲ್ಲ, ಎಳ್ಳು ಎಲ್ಲನೂ ಕೂಡ ಇಟ್ಟಿದ್ದೆ ಒಂದು ಸಲ ಬಿಸಿಲಿಗೆ. ಅದಾದ ನಂತರ ಬಾಗಿಲಿಗೆ ರಂಗೋಲಿ ಬಿಟ್ಬಿಡೋಣ, ನಾವಿಲ್ಲ ಅಂದ್ರೂ ಕೂಡ ಮನೆ ಮುಂದೆ ರಂಗೋಲಿ ಹಾಗೆ ಮನೆಗೆ ದೀಪ ಹಚ್ಚೋದ್ರೆ ಏನೋ ಒಂಥರ ಸಮಾಧಾನ. ನಾವು ಬಂದಾಗ ನಾವು ಹಬ್ಬ ಮಾಡಿಲ್ವಲ್ಲ ಇಲ್ಲಿ ಅಂತ ಅನಿಸ್ಬಾರ್ದು ಅಂತೇಳಿ ಭಾನುವಾರನೇ ನಾವು ಇಲ್ಲಿ ಪೂಜೆ ಮಾಡಿ ಊರಿಗೆ ಹೊರಟಿದಂಥದ್ದು. ಇವಾಗ ಸಿಂಪಲಾಗಿ ಕಮಲ ಡಿಸೈನ್ನ ಬಿಟ್ಟು ಅದಕ್ಕೆ ಮಡಿಕೆ ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ರಿಲೇಟೆಡ್ ಆಗಿ ಒಂದು ರಂಗೋಲಿನ ಬಿಡ್ತಾ ಇದ್ದೀನಿ. 5ರಿಂದ 3 ಚುಕ್ಕಿನ ಉಪಯೋಗಿಸ್ಕೊಂಡಿದ್ದೆ, ಇಲ್ಲಾಂದರೆ ಫ್ರೀ ಹ್ಯಾಂಡ್ ರಂಗೋಲಿನೂ ಬಿಟ್ಕೋಬೋದು. ಇದೇ ಡಿಸೈನ್ನ ಸಿಂಪಲಾಗಿ ಬಿಟ್ಟಿದ್ದೆ. ಅಲಂಕಾರಕ್ಕೆ ಕೆಮ್ಮಣ್ಣು ಉಪಯೋಗಿಸಿದ್ದೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಮುಂದೆ. ಹಾಗೆಯೇ ಸಂಕ್ರಾಂತಿ ಹಬ್ಬ ಅಂದರೆ ವರ್ಷದಲ್ಲಿ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು.
ಹಾಗೆ ರಂಗೋಲಿನೂ ಕೂಡ ಒಂದು ಸೈಡಲ್ಲಿ ಬಿಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ಎಲ್ರಿಗೂ ಖುಷಿ ಇರುತ್ತೆ ಫಸ್ಟ್ನೇ ಹಬ್ಬ ಅಂತ ಹೇಳಿ. ಬಟ್ ಆದರೆ ಆವಾಗಿನ ಖುಷಿ ಇವಾಗಿಲ್ಲ ಅಂತಲೇ ಹೇಳ್ಬೋದು. ಆವಾಗೆಲ್ಲ ದನಗಳಿಗೆ ಅಂದರೆ ಹಸುಗಳಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು. ನಮ್ಮ ಮನೇಲಿ ನಮ್ಮ ತಾತ ಎಲ್ಲ ಆರ್ಡ್ರು ಕೊಟ್ಟು ನಾವು ಹೂನಾರನ ಮಾಡಿ ಇದೇ ಥರ ಬೇಕು ದನಗಳಿಗೆ ಅಂತೇಳ್ಬಿಟ್ಟು ಮಾಡಿಸಿ ತೊಗೊಂಬಂದು ಅಲಂಕಾರ ಮಾಡೋವು. ನಾವು ಹೆಂಗೆ ಅಲಂಕಾರ ಮಾಡ್ಕೋತೀವಿ ಅದಕ್ಕಿಂತ ಹೆಚ್ಚಾಗಿ ಯಾರ ಮನೇಲಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡೋದೇ ಒಂದು ಖುಷಿಯಾಗಿರ್ತಿತ್ತು. ಅಂದರೆ ದನ ಎಲ್ಲ ಕಿಚಾಯಿಸ್ತಾರಲ್ಲ ಬೆಂಕಿ ಎಲ್ಲ ಹಾಕಿ, ಅದೇ ಥರ. ಬಟ್ ಇವಾಗ ಏನಾಗಿದೆ ಅಂದರೆ ಅದನ್ನು ಫೀಲೇ ಮಾಡಲ್ಲ ಜನಗಳು ಅಷ್ಟೇನೆ. ಅವಾಗೆಲ್ಲ ಹಬ್ಬಕ್ಕೆಲ್ಲ ಊರಿಗೆ ಬಂದುಬಿಡೋರು. ಇವಾಗ ನಾವು ಹೆಂಗೆ ಬೆಂಗಳೂರಿಂದ ಹೋಗ್ತೀವಿ ಅದೇ ಥರ ನಮ್ಮ ಊರಿಂದ ನಮ್ಮ ಅಮ್ಮವರೆಲ್ಲ ಬೆಂಗಳೂರಿಂದ ಊರಿಗೆ ಬರೋರು. ಅವಾಗ ಕಾಯ್ತಾರೋ ಎಲ್ಲಿ ಬರ್ತಾರೆ ಎಲ್ಲಿ ಬರ್ತಾರೆ ಅಂತ ಮನೆ ಮುಂದೆ ನಿಂತ್ಕೊಂಡು ಬಂದ್ರ ಬಂದ್ರ ಅಂತ ಕಾಯ್ಕೊಂಡು ನಿಂತಿರ್ತಿದ್ವಿ. ಆ ಖುಷಿ ಮುಂದೆ ಇದು ಅಷ್ಟು ಹಬ್ಬನೇ ಆಗಲಿ ಏನೇ ಆಗಲಿ ಅಷ್ಟು ಖುಷಿ ಕೊಡ್ತಾಯಿಲ್ಲ. ಬಟ್ ಆದರೆ ಆವಾಗ ಅಷ್ಟೇ ಅಲಂಕಾರ ಮಾಡ್ತಾಯಿದ್ರು. ಎಲ್ಲರ ಮನೆ ಮುಂದೆ ಹೋಗಿ ನೋಡ್ತಾಯಿದ್ವಿ, ಯಾರ ಮನೆ ಚೆನ್ನಾಗಿ ಮಾಡಿದ್ದಾರೆ ಹಸುನ, ಹೆಂಗೆ ಮಾಡಿದ್ದಾರೆ, ಯಾರು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಊರು ಜನ ಹಾಗೆ ಬೆಂಗಳೂರಲ್ಲಿರೋರು ಎಲ್ಲ ಬರೋರು. ಎಲ್ಲರೂ ನಿಂತ್ಕೊಂಡು ಊರು ಫುಲ್ಲು ಜನ ಎಲ್ಲ ನಿಂತ್ಕೊಂಡು ದನಗಳನ್ನೆಲ್ಲ ಕಿಚಾಯಿಸ್ತಾ ಇದ್ವಿ. ಎಷ್ಟು ಚೆನ್ನಾಗಿರ್ತಾಯಿತ್ತು ಹಬ್ಬ ಅಂದರೆ ಆ ಥರ ಎಲ್ಲ ಹಬ್ಬನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಆಗ್ತಾಯಿತ್ತು. ಬಟ್ ಇವಾಗ ಏನು ಅನಿಸುತ್ತೆ ಅಂದರೆ ಅವ್ರವ್ರ ಮನೆಗೆ ತಕ್ಕನಾಗಿ ಅವ್ರು ಮಾಡ್ಕೋತಾ ಇರ್ತಾರೆ, ಅವ್ರಿಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಏನು ಅಷ್ಟು ಹಬ್ಬದ ಖುಷಿ ವಾತಾವರಣ ಏನೂ ಇರಲ್ಲ. ಮನೇಲಿ ಪೂಜೆ ಅಂತೂ ಇದ್ದೇ ಇರುತ್ತೆ ಅಷ್ಟೇನೆ. ಆವಾಗ ಪೂಜೆ ಜೊತೆಗೆ ಒಂದು ಫ್ಯಾಮಿಲಿ ರಿಲೇಷನ್ಶಿಪ್ ಅಂದರೆ ಹಬ್ಬ ಅಂದರೆ ಸಾಕು ಎಲ್ಲರೂ ಸೇರೋರು, ಅದೇ ಒಂದು ಖುಷಿ ಇರ್ತಾಯಿತ್ತು.
ಇವಾಗ ಅವ್ರ ಮನೇಲಿ ಮಾಡ್ಕೋತಾರೆ. ಅದೇ ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡು ಅವರೇ ತಿಂದ್ಕೊಂಡು ಅಷ್ಟೇ, ಹಬ್ಬ ಮುಗೀತಂತಲೇ ಹೇಳ್ಬೋದು. ಒಂಥರ ಖುಷಿ ಎಲ್ಲ ಅಷ್ಟು ಇಲ್ಲ, ಆಗಿನ ಥರ ಖುಷಿ ಇಲ್ಲ ಅಂತ ನನ್ನ ಭಾವನೆ. ಬೇರೆಯವ್ರಿಗೆ ಹೆಂಗಿದೆಯೋ ಗೊತ್ತಿಲ್ಲ, ನನಗೆ ಹಾಗೆ ಅನಿಸೋದು. ಎಲ್ಲರೂ ಬೆಳಗಿಂದ ಸಾಯಂಕಾಲದವರೆಗೂ ಹಸುಗಳಿಗೆಲ್ಲ ತೊಳೆದು ಕ್ಲೀನ್ ಅಂದರೆ ಎಲ್ಲನೂ ರೆಡಿ ಮಾಡಿ ನಾವು ರೆಡಿಯಾಗಿ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅಲಂಕಾರ ಮಾಡಿಕೊಂಡು ಎಲ್ಲರ ಮನೆಗೂ ಅವಾಗೆಲ್ಲ ಎಲ್ಲರ ಮನೆಗೂ ಏನು ಎಳ್ಳು ಬೆಲ್ಲ ಎಲ್ಲ ಅಷ್ಟು ನಾವು ನಮ್ಮೂರ ಕಡೆ ಏನು ಬೀರ್ತಾ ಇರಲಿಲ್ಲ. ಬಟ್ ಹಸುಗಳಿಗೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡೋರು. ಅದೇ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನೋಡೋರ್ಗಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾವೊಂದು ಕಾಂಪಿಟೇಷನ್ಗೆಲ್ಲ ರೆಡಿಯಾಗಿ ಬರ್ತಾರಲ್ಲ, ಹಂಗೆ ಹಸುಗಳ್ನ ಕಾಂಪಿಟೇಷನ್ ಇದೆ ಅಂತಲೇ ರೆಡಿ ಮಾಡಿರೋರು. ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ನಮ್ಮ ಅಮ್ಮವ್ರು ಬರ್ತಾರೆ ಅಂದರೆ ಬೆಂಗಳೂರಿಂದೆಲ್ಲ ಕಾಯ್ಕೊಂಡು ನಿಂತ್ಕೊಂಡು ಕಾಯ್ತಿದ್ವಿ ಅಂತಲೇ ಹೇಳ್ಬೋದು. ಒಂಥರ ಖುಷಿ ಇರ್ತಿತ್ತು. ಇವಾಗ ಹೋಲಿಸ್ಕೊಂಡ್ರೆ ಅದು ಬೆಟರ್ ಅನ್ನಿಸ್ತೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಎಲ್ಲ ಚೇಂಜ್ ಆಗ್ತಾಯಿದೆ. ನಾವು ಅದೇ ತಕ್ಕನಾಗಿ ಇರಬೇಕಲ್ಲ. ಹಾಗಾಗಿ ನಮ್ಮ ಮನೇಲಿ ನಾವು ಅಷ್ಟೇ ಪೂಜೆ ಮಾಡ್ಕೊಂಡ್ವಿ ಅಷ್ಟೇ. ನಮ್ಮ ಮನೇಲಿ ಏನು ಹಸು ಇರಲಿಲ್ಲ, ಸೀಮೆ ಹಸ ಇತ್ತು ಅಷ್ಟೇ, ನಾವೇನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನಾವು ಬೆಳಗ್ಗೆ ಅದೇ ರಂಗೋಲಿ ಎಲ್ಲ ಬಿಟ್ಟು ನಂತರ ನಾನು ಭಾನುವಾರ ಎಲ್ಲ ಮನೇಲಿದ್ವಲ್ಲ, ನಮ್ಮ ಹಸ್ಬೆಂಡ್ ದೇವ್ರ ಕೆಲಸ ಮಾಡಿಕೊಂಡ್ರು, ನಾನು ತಿಂಡಿಗೆ ರೆಡಿ ಮಾಡ್ಕೊಂಬಿಡ್ತಾಯಿದ್ದೀನಿ. ತಿಂಡಿಗೆ ಎಲ್ಲ ಥರ ಸೊಪ್ಪು ಮತ್ತು ಎಲ್ಲ ಥರ ತರಕಾರಿ ಹಾಕಿ, ಹಸಿ ಬಟಾಣಿ ಹಾಕಿ ಹಾಗೆ ಪಲಾವ್ ಥರ ಮಾಡಿಬಿಟ್ಟೆ. ಒನ್ ಟೈಮ್ಗೆ ಎಲ್ಲರಿಗೂ ಆಗಿಬಿಡಲಿ ಅಂತೇಳಿ ಪಲಾವ್ ಮಾಡಿದೆ. ಪಲಾವ್ ಮಾಡಿ ನಂತರ ನಾನು ಸ್ನಾನ ಮಾಡ್ಕೊಂಡು ಬಂದು ಎಳ್ಳು ಬೆಲ್ಲ ಎಲ್ಲನೂ ರೆಡಿ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಮೆಂತ್ಯ ಸೊಪ್ಪೆಲ್ಲ ಸ್ವಲ್ಪ ಇತ್ತು, ಸುಮ್ಮನೆ ಇಟ್ಟು ಹೋದರೆ ಇನ್ನೂ 2-3 ದಿನ ಇರಲ್ವಲ್ಲ, ಹಾಗಾಗಿ ಅಲ್ಲೇ ಇರುತ್ತೆ ಅಂತೇಳ್ಬಿಟ್ಟು ಪಲಾವು ಮತ್ತು ಮೊಸರು ಬಜ್ಜಿನ ಮಾಡಿ ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದು ಎಲ್ಲನೂ ದೇವ್ರದ್ದೆಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು. ಹೆಲ್ಪ್ ಮಾಡ್ಕೊಡೋದ್ರಿಂದ ಏನು ಅಷ್ಟು ನನಗೆ ಘಾಸಿ ಅನಿಸಲ್ಲ, ಎಲ್ಲನೂ ಬೇಗ ಬೇಗನೆ ಆಗುತ್ತೆ ಕೆಲಸ. ಇವಾಗ ಪಲಾವ್ ರೆಡಿಯಾಗಿತ್ತು, ಹಾಗೆ ಮೊಸರು ಬಜ್ಜಿನೂ ಕೂಡ ರೆಡಿ ಆಯಿತು. ಎಳ್ಳು ಬೆಲ್ಲ ಎಲ್ಲ ಒಣಗಕ್ಕಿಟ್ಟಿದ್ನಲ್ಲ ಕೊಬ್ಬರಿ ಎಲ್ಲ ತೊಗೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಅವರು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಗಿತ್ತು. ನಾನು ರೆಡಿ ಮಾಡ್ಕೊಂಡು ಎಳ್ಳು ಬೆಲ್ಲ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದೇ ಹೇಳಿದ್ನಲ್ಲ, ನಮ್ಮೂರ ಕಡೆ ನಾವು ಯಾರಿಗೂ ಅಲ್ಲಿ ಏನು ಯಾರಿಗೂ ಬೀರಕ್ಕೆ ಹೋಗಲಿಲ್ಲ. ಹಾಗಾಗಿ ಇಲ್ಲಿಗೆ ಬರೋಷ್ಟರಲ್ಲಿ ಲೇಟೇ ಆಗಿಬಿಟ್ಟಿತ್ತು. ಮನೆ ಪಕ್ಕದವರು ಕೆಳಗಡೆಯವ್ರಿಗೆ ಮಾತ್ರ ಕೊಟ್ಟೆ ಅಷ್ಟೇನೆ. ಹಾಗಾಗಿ ಸಿಂಪಲಾಗಿ ಮಾಡಿಕೊಂಡೆ, ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಇವಾಗ ಫುಲ್ಲು ಎಲ್ಲ ಕೊಬ್ಬರಿ ಎಲ್ಲನೂ ಕ್ಲೀನಾಗಿ ಎಲ್ಲ ಒಣಗಿಸಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಚ್ಚಿ ಇಟ್ಕೋತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಲೇಯರಲ್ಲಿ ಕಟ್ ಮಾಡಿಕೊಂಡು ಸಣ್ಣಕ್ಕೆ ಪೀಸ್ ಮಾಡಿ ಈ ಥರ ಎತ್ತಿಟ್ಕೊಂಡೆ. ನಂತರ ಕೊಬ್ಬರಿನೂ ಅಷ್ಟೇ, ಕೊಬ್ಬರಿ ಮತ್ತು ಬೆಲ್ಲನೂ ಅಷ್ಟೇ. ನಾನು ಈ ಥರ ಸಣ್ಣ ಅಚ್ಚನ್ನ ತಂದುಬಿಟ್ಟಿದ್ದೆ. ಬೆಲ್ಲ ದಪ್ಪದಾದರೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಕೊಂಡು ಈ ಥರ ತಂದೆ. ಬಟ್ ಈಸಿ ಆಯಿತು ಇದು, ಬೇಗ ಬೇಗ ಕಟ್ ಮಾಡ್ಬೋದಾಗಿತ್ತು. ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ಪೂಜೆಗೂ ಕೂಡ ರೆಡಿ ಮಾಡಿ ತಿಂಡಿ ತಿಂದು ನನ್ನ ತಮ್ಮನೂ ಕೂಡ ಕೆಲಸ ಇದೆ ಅಂತ ಹೊರಟಿದ್ದ. ಅವನು ತಿಂಡಿ ತಿನ್ಕೊಂಡು ಹೊರಟ. ನಾನು ಇವಾಗ ಪೂಜೆಗೆ ನಮ್ಮ ಮನೆಯವ್ರು ರೆಡಿ ಮಾಡಿಕೊಂಡು ನಾನು ಎಲ್ಲ ಮಾಡಿಕೊಟ್ಟೆ. ಎಳ್ಳು ಬೆಲ್ಲ ಆಮೇಲೆ ಇಟ್ಟು ಪೂಜೆ ಮಾಡಿದು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಬಂದ್ಬಿಡೋಣ, ಸೋಮವಾರ ಸಾಯಂಕಾಲನೇ ಬಂದು ಮಾಡೋಣ ಅಂದ್ಕೊಂಡಿದ್ದು. ಬಟ್ ಆದರೆ ಅಲ್ಲೂ ಹೆಂಗಿರುತ್ತೆ ಅಂತ ಊರುಗಳಿಗೆ ಹೋದ್ಮೇಲೆ ಇಂಥೇ ಟೈಮ್ಗೆ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಯಾಕೆ ಬೇಕು ಅಂತೇಳ್ಬಿಟ್ಟು ಪೂಜೆ ಮಾಡೇ ಕೂಡ ಹೊರಟಿದ್ದಂಥದ್ದು. ಇವಾಗ ಬೆಲ್ಲನೂ ಈ ಥರ ಕಟ್ ಮಾಡಿಕೊಂಡು ಎಲ್ಲನೂ ಸೇರಿಸ್ಕೊಂಡೆ. ಕೊಬ್ಬರಿ ಬೆಲ್ಲ ಒಂದು ಸೇರಿಸ್ಕೊಂಡು ಕಡಲೆ ಬೀಜ, ಕಡಲೆ ಎಲ್ಲನೂ ಕೂಡ ಹುರಿದು ಎತ್ತಿಟ್ಕೊಂಡೆ ಅಂತಲೇ ಹೇಳ್ಬೋದು. ಹುರಿದು ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊಂಡೆ. ಈ ಪುಡಿ ಬೆಲ್ಲನ ನಾನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡೆ, ಯಾಕಂದರೆ ಏನಕ್ಕಾದ್ರೂ ಉಪಯೋಗಿಸ್ಕೋಬೋದಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಅದೇ ಸ್ವೀಟ್ ಏನು ಮಾಡಲಿಲ್ಲ, ಊರಲ್ಲಿ ಮಾಡ್ತೀವಲ್ಲ ನಾಳೆ ಅಂತೇಳ್ಬಿಟ್ಟು. ಇವಾಗ ಕಡಲೆ ಬೀಜನೂ ಕೂಡ ಸಣ್ಣ ಉರಿಲಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡೆ. ನಂತರ ಕಡಲೆನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡೆ, ಅದೇನು ಹುರಿಯೋ ಅವಶ್ಯಕತೆ ಇಲ್ಲ, ಬಿಸಿ ಮಾಡಿಕೊಂಡೆ ಅಷ್ಟೇನೆ. ಕಡಲೆ ಸುಮ್ಮನೆ ಹಾಗೇ ಬೆಚ್ಚಗೆ ಮಾಡಿಕೊಂಡು ಅದನ್ನು ಸೇರಿಸ್ಕೊಂಡೆ. ನಂತರ ನಾನು ಎಳ್ಳು ಅಷ್ಟೇ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಇದು ಮಾಡಿ ಸಿಡಿಸ್ಕೊಂಡು ನಂತರ ಅದನ್ನು ಸೇರಿಸ್ಕೊಂಡು ಎಲ್ಲ ಒಂದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನಾನು ಏನು ಫಸ್ಟೇ ಹುರಿದಿಟ್ಕೊಂಡಿದ್ನಲ್ಲ ಕಡಲೆ ಬೀಜನ, ಅದರದ್ದೆಲ್ಲ ಸಿಪ್ಪೆ ತಕ್ಕೊಂಡೆ. ಇವಾಗ ನೋಡಿ ಆಫ್ ಮಾಡಿಬಿಟ್ಟು, ಗ್ಯಾಸ್ ಆಫ್ ಮಾಡಿಬಿಟ್ಟು ಈ ಥರ ಸೇರಿಸ್ಕೊಂಡಿಲ್ಲ ಅಂದರೆ ಬೇಗ ಸೀದೋಗ್ಬಿಡುತ್ತೆ, ಕಾವಿರುತ್ತಲ್ಲ, ಹಾಗಾಗಿ ಅದಕ್ಕೆ ಸೀದೋಗ್ಬಿಡುತ್ತೆ ಎಳ್ಳು. ಇವಾಗ ಇದಿಷ್ಟು ರೆಡಿ ಆಯಿತು. ಇವಾಗ ಏನು ಇದನ್ನು ಕಡಲೆ ಬೀಜ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಈ ಥರ ಮರಕ್ಕೆ ಹಾಕ್ಕೊಂಡು ಕೈಯಲ್ಲಿ ಅಥವಾ ಏನಾದ್ರು ನಿಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೆ ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು, ಚೆನ್ನಾಗಿ ಆ ಸಿಪ್ಪೆಲ್ಲ ಹೋಗೋವರೆಗೂ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಅದನ್ನು ಚೆನ್ನಾಗಿ ಕೇರಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ ಅಷ್ಟನ್ನು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ತಂದಿದ್ದೆ, ಇದ್ರ ಹೆಸರು ಅಷ್ಟು ಗೊತ್ತಾಗ್ತಾಯಿಲ್ಲ, ಜೀರಿಗೆ ಕಾಳು, ಅದನ್ನು ಸ್ವಲ್ಪ ತೊಗೊಂಬಂದಿದ್ದೆ ಚೆನ್ನಾಗಿರುತ್ತೆ ಕಲರ್ಫುಲ್ಲಾಗಿ ಅಂತ. ಅದನ್ನು ಕೂಡ ಮಿಕ್ಸ್ ಮಾಡಿ ಫೈನಲಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಆರ್ಕೊಳ್ಳಿ, ಆಮೇಲೆ ಸ್ಟೋರ್ ಮಾಡೋಣ ಅಂತೇಳಿ ಇದು ಎತ್ತಿಟ್ಟೆ. ಅಷ್ಟರಲ್ಲಿ ನನ್ನ ಮಗ್ಳಿಗೆ ಸ್ನಾನ ಮಾಡಿಸ್ಕೊಂಡು ಅವರೆಲ್ಲ ರೆಡಿ ಆಗಿದ್ದರು, ಹುಡುಗರೆಲ್ಲ ಆಟ ಆಡ್ತಾಯಿದ್ವು. ಇವಾಗ ಈ ಥರ ಪ್ಯಾಕೆಟ್ಗೂ ಕೂಡ ಹಾಕಿ ಎತ್ತಿಟ್ಕೋಬೋದು, ಇಲ್ಲಾಂದರೆ ನೀವು ಒಂದು ಈ ಥರ ಬಾಕ್ಸ್ಗೆ ಒಂದು ಗಾಳಿ ಆಡೋ ಇದರಲ್ಲಿ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬೋದು. ಅದರಲ್ಲಿ ಗಾಳಿ ಹೋಗದೆ ಹೋದರೆ ಮೆತ್ತಗಾಗಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ನನಗೆ ಈ ಥರ ಮಾಡಿಕೊಂಡು ಅದಕ್ಕೂ ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಊರಿಗೆಲ್ಲ ತೊಗೊಂಡು ಹೊರಟೆ ಅಂತಲೇ ಹೇಳ್ಬೋದು. ಇವಾಗ ಸ್ನಾನ ಮಾಡ್ತಾಯಿಲ್ಲಲ್ಲ ನನ್ನ ಮಗಳು ನೋಡಿ, ಎಷ್ಟು ಹಠ ಮಾಡಿ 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 ನಮ್ಮದೆಲ್ಲ ಕೆಲಸ ಆದಮೇಲೆ ಅವಳು ಸ್ನಾನ ಮಾಡಿಸಿದ್ದಾಯಿತು.
ಏನ್ಕಿದು? ಹಾ, ಯಾರು ಕುಣ್ಸಿರೋದು ಹಂಗೆ?
ಈ ಥರ ಭುಜದಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಓಡಾಡ್ತಾಯಿದ್ಲು.
Same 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 same.
ಇವಾಗ ಫೈನಲಿ ಅವಳಿಗೆಲ್ಲ ರೆಡಿ ಮಾಡಿ ಮನೇಲಿ ಪೂಜೆನೂ ಕೂಡ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಹೊರಟ್ವಿ ಅಂತಲೇ ಹೇಳ್ಬೋದು.
ನಮ್ಮ ಮನೆಯವರು ನಾನು ಎಲ್ಲ ರೆಡಿಯಾಗಿದ್ದೀವಿ, ಹೊರಟ್ವಿ. ಅಲ್ಲಿಂದ ಹೊರಟು ನಾವು ಕುಣಿಗಲಲ್ಲಿ ಹಾಗೆ ಹಣ್ಣು ಕೊಬ್ಬು ಎಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಆದರೆ ನಮ್ಮ ಮನೆಯವ್ರು ಬೆಳಗ್ಗೆ ಬಂದು ತೊಗೊಂಬರ್ತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಹಣ್ಣು ಮಾತ್ರ ತೊಗೊಂಡು ಊರಿಗೆ ಹೊರಟ್ವಿ. ಊರಲ್ಲೇನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬೆಳಿಗ್ಗೆನೇ ಎದ್ದಾಗ ನೋಡ್ಬೋದು ನೀವು ಎಷ್ಟು ಸೂರ್ಯ ಅವಾಗ ತಾನೇ ಹುಟ್ತಾಯಿತ್ತು. ಹಿಮ ನೋಡಿ ಹೆಂಗಿದೆ ಅಂತ. 7 ಗಂಟೆ ಆಗಿದೆ ಅನಿಸುತ್ತೆ. ಆವಾಗ ನಾನು ವೀಡಿಯೋ ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು ವ್ಯೂ. ಮನೆ ಮುಂದೆ ಹಾಗೆ ಸಿಂಪಲಾಗಿ ಇಲ್ಲೂ ಕೂಡ ರಂಗೋಲಿನ ಬಿಟ್ಟೆ. ಅಲ್ಲೇನು ಕೆಮ್ಮಣ್ಣೆಲ್ಲ ಏನೂ ಇರಲಿಲ್ವಲ್ಲ, ಹಾಗಾಗಿ ಸಿಂಪಲಾಗಿ ಬಿಟ್ಕೊಂಡೆ ಅಷ್ಟೇನೆ. ಸಿಂಪಲಾಗಿ ರಂಗೋಲಿನ ಬಿಟ್ಟು ನಂತರ ನನ್ನ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ನೀರು ಕೂಡ ಬಿಟ್ಟಿದ್ದು, ಕರೆಂಟ್ ಬಂದಿತ್ತಲ್ಲ, ಹಾಗಾಗಿ ನೀರು ಜಾವಳಕ್ಕೆ ಹಾಯಿಸ್ತಾಯಿದ್ರು. ಅಮ್ಮ ಎಲ್ಲ ಅಲ್ಲಿ ನಿಂತಿದ್ರು. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ನಂತರ ಪೂಜೆಗೆಲ್ಲ ರೆಡಿ ಮಾಡಿದ್ರು. ಅಮ್ಮ ಎಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದರು. ದೇವ್ರ ಸಾಮಾನೆಲ್ಲ ಅಮ್ಮ ಮಾಡಿಕೊಂಡ್ರು, ನಾನು ಅಡುಗೆ ಮಾಡಿಕೊಂಡೆ. ಅಡುಗೆ ಮನೆ ನಾನೇನು ಜಾಸ್ತಿ ನಮ್ಮ ಮನೇಲಿ ಏನು ಐಟಮ್ಸ್ ಎಲ್ಲ ನಾವು ಇಟ್ಟಿಲ್ಲ, ಅಡುಗೆ ಮನೆಯಲ್ಲೇ ಆಗಲಿ ಎಲ್ಲೇ ಆಗಲಿ. ಯಾಕಂದರೆ ಕ್ಲೀನ್ ಮಾಡೋಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ನಾವುಗಳಾದರೆ ಕ್ಲೀನ್ ಮಾಡ್ಕೋಬೋದು, ಅವರೆಲ್ಲನೂ ಎತ್ತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಪಾಪ. ಹಾಗಾಗಿ ನಾವೇನು ಜಾಸ್ತಿ ಇಟ್ಕೊಂಡಿಲ್ಲ, ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ದೀವಿ. ಇವಾಗ ಅಡುಗೆ ಎಲ್ಲ ಕೂಡ ರೆಡಿ ಆಯಿತು. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ದೀನಿ. ಈ ಸಿಂಪಲಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಅಡುಗೆಗೂ ಕೂಡ ಎಲ್ಲನೂ ಮಾಡಿದ್ವಿ. ಮಾಮೂಲಿ ಸಿಹಿ ಪೊಂಗಲು, ಇದ್ಕಿದ ಬೇಳೆ ಸಾಂಬಾರು, ಅನ್ನ, ಮುದ್ದೆ, ಪಾಯಸ ಇಲ್ಲ, ಏನು ಬೋಂಡ, ಹಾಗೆಯೇ ಕಡಲೆಕಾಯಿ ಗೆಣಸು ಎಲ್ಲನೂ ಕೂಡ ಬೇಯಿಸಿದೆ. ಹಾಗೆ ಸಿಂಪಲಾಗಿ ನಿಮಗೆ ನಮ್ಮ ಮನೆ ವ್ಯೂನ ತೋರಿಸ್ತಾ ಇದ್ದೀನಿ. 3 ಲೇಯರ್ಲಿದೆ ಅಡುಗೆ ಮನೆಯೂ ಸೇರಿಸಿ. ಅಡುಗೆ ಮನೆ ಹಾಲು ಈಚೆಗಡೆ, ಇದು ಮನೆ ಹಿಂದೆಗಡೆ ಇರುವಂಥದ್ದು. ನಾನು ಹಾಗೆ ಸಿಂಪಲಾಗಿ ಒಂದು ಕುರ್ತಾನ ವೇರ್ ಮಾಡಿದ್ದೆ. ಯಾಕಂದರೆ ಅಡುಗೆ ಎಲ್ಲ ಮಾಡಬೇಕಾದಾಗ ಸೀರೆ ಎಲ್ಲ ಉಟ್ಕೊಂಡು ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಸೀರೆನೂ ಉಟ್ಕೊಳ್ಳಿಲ್ಲ ಅಂತ ಹೇಳ್ಬೋದು, ಟೈಮೇ ಸಾಕಾಗಲಿಲ್ಲ.
ಬೆಲ್ಲ ಏಕನ ಕುಡ್ಸ್ಕೊಂಬ, ಇದು ಕುಡ್ಸ್ಕೊಂಬಂದ್ಬಿಟ್ಟು ಹಾಕು, ಎತ್ಕೊ ಬೇಗ.
ಅಮ್ಮ
ಏನು ಮಾಡ್ತಿದ್ಯಾ?
ನಾನು ಇದು ಉಪ್ಪು ಹಾಕಿ
ಹ್ಞೂ ಹ್ಞೂ
ಹಿಂಗೆ ಮೀನು ದೇಹದಲ್ಲಿ ಅದಕ್ಕೆ ದೊಡ್ಡ ದೊಡ್ಡ ಮೀನು
ಹ್ಞೂ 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 ಹ್ಞೂ
ಎಲ್ಲ
ಹ್ಞೂ
ಹಾಕಿ ಇದು ಹಾಕಿ ಎಲ್ಲ ಮಾಡ್ತೀನಿ.
ಹ್ಞೂ ಹೌದಾ?
ಹಾಗೆ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ತೋಟದೊಳಗಡೆ ತೋಟದ ಹತ್ರಕ್ಕೆ ಹೋಗಿ ಕೆಳಗಡೆಗೆಲ್ಲ ಹೋಗಿ ನೋಡ್ಕೊಂಡು ಬಂದು ನಂತರ ನಾನು ಇಲ್ಲಿ ಅಮ್ಮ ಮತ್ತು ನಮ್ಮ ತಾತ ಇಬ್ಬರೂ ಅದೇ ಹಸು ಇತ್ತು ಅಂದ್ನಲ್ಲ, ಅದಕ್ಕೆ ಅಲಂಕಾರ ಮಾಡ್ತಾಯಿದ್ರು ಸಿಂಪಲ್ಲಾಗಿ. ಹಾಗೆ ಪೂಜೆ ಮಾಡಿದ್ವಿ ಅಷ್ಟೇನೆ. ಪೂಜೆ ಮಾಡಿ ನನ್ನ ಮಗಳೆಲ್ಲ ನೋಡ್ತಿರ್ಬೋದು ಇವಾಗ ಆಟ ಆಡ್ತಾಯಿದ್ಲು. ಅದನ್ನು ನೋಡಿಕೊಂಡು ಅವರೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಅಡುಗೆಲ್ಲ ಮುಗಿಸ್ದೆ. ಅಷ್ಟ್ರಲ್ಲಿ ಪೂಜೆಗೂ ರೆಡಿಯಾಗಿತ್ತು. ಸಾಯಂಕಾಲ ಒಂದೇ ಸಲ ಪೂಜೆ ಮಾಡಿದ್ವಿ.
ಇವಾಗ ಫೈನಲಿ ಪೂಜೆ ಎಲ್ಲ ಆಗಿದೆ ನೋಡ್ಬೋದು. ನಾವೆಲ್ಲನೂ ಕೂಡ ಗೆಣಸೆಲ್ಲನೂ ಹೀಗೆ ಇಟ್ಟಿದ್ದೀನಿ. ಎಲ್ಲನೂ ಆದಮೇಲೆ ಊಟನೂ ಕೂಡ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆಲ್ಲ ಪೂಜೆ ಮಾಡಿ ನಂತರ ನಾವು ಊಟ ಬಾಳೆ ಎಲೆ ಮಾಮೂಲಿ ಇದ್ದೇ ಇದೆ ಊರಲ್ಲಿ, ಬಾಳೆ ಎಲೆನೇ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಹಾಗಾಗಿ ಊಟಕ್ಕೂ ಕೂಡ ನಾನು ಅಮ್ಮ ಎಲ್ಲ ಕೂತಿದ್ವಿ, ತಾತ ಆಮೇಲೆ ಮಾಡ್ತೀನಿ ಅಂದರು. ಹಾಗೆ ಇದಾಗಿತ್ತು ಇವತ್ತಿನ ಅಂದರೆ 2 ಡೇಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿತ್ತು. Thank you so much ಮತ್ತೊಮ್ಮೆ ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ. Thank you.